ನೀನು ಹ್ಞೂ ಹೊಟ್ಟೆ ಮೇಲೆ ಹೊಡೆದು ವ್ಯಾಪಾರ ಮಾಡ್ತೀನಿ ನೀನು. ನಿಗಸರಿ ಕೇಳು
ಯಾರಿಗೆಲ್ಲ ಬರುವ
ಕೇಳು
ನಾಲ್ಕು ಕೇಳಿದ್ ನಿಜ, ನೀನು ಬಿತ್ತು ಕೊಡ್ಬೋದು.
ಕೇಳ ನೋಡ್ ಕೇಳ, ನೀನ್ ಹಂಗೇನಿಲ್ಲ, ಏನ್ ಫೋಟೋ
ಕೈಯಾಗ ಏನಿದೆ ಅದು ಹೇಳ್ತೇನೆ, ಅದೇ
ಕೇಳೋಣ.
ಮೂವತ್ನಾಲ್ಕು ಸಾವಿರ ಮೂವತ್ನಾಲ್ಕು ಸಾವಿರ ಕೇಳಿದ್ರು ನೋಡ್ರಿ, ಅದು ಕೊಟ್ಟಿದ್ದಿಲ್ಲ.
ಹೇಳೋದು ಕೊಡು. ಮತ್ತೇನು ಬತ್ತು ಎದುರು ಬರ್ಬೇಕು.
ಐದು ಸಾವಿರ ರೂಪಾಯಿ, ಮೂವತ್ತೈದು ಸಾವಿರ ರೂಪಾಯಿ.
ಕೇಳಿದಿ, ಮೂವತ್ತೈದು ಕೇಳಿದಿ, ಐವತ್ತು ಸಾವಿರ.
ಹೂವು ರೂಪಾಯಿ ಕೊಡೋರು ಅವರು, ನಾನು
ಮರಿ ತೂಕದ್ರೆ ಮರಿ ಬರಿ ಇಲ್ದ್ರೆ ತೂಕದ್ರೆ ಯಾರು ಒಯ್ಯೋದಿಲ್ಲ, ತೂಕದ್ರೆ ಒಯ್ಯೋದು ಯಾರು ಬಂದು.
ಸುಮ್ ಕೊಡು. ಇದು ಐದು ಕೈಯಾಗ ಬಂದದ್ದು ಬೇಡ,
ನಿಮಗೆ ಇದು
ಇಲ್ಲ ಇಲ್ಲ, ನೆಡಲ್ಲ ನೆಡಲ್ಲ ಬಿಡ.
ಐದ ಮಾಡಿಬಿಡ ಮೂವತ್ತೈದಿಗೆ ಬೇಡ ಹೋಗಲಿ.
ಮೂವತ್ತೈದು ಸಾವಿರ ರೂಪಾಯಿ
ಐದು
ವ್ಯಾಪಾರ ಈಗ ಹೆಂಗ್ ನಡೆಯುತ್ತೆ ನೋಡ್ರಿ
ಹಿಡ್ಕೊಳ್ಳ, ಸುಮ್ ಇಟ್ಕೊಳ್ಳ.
ಫ್ರೆಂಡ್ಸ್. ಇವತ್ತು ದುಗ್ಗತಿ ಮಾರ್ಕೆಟ್ಗೆ ಬಂದು ನೋಡ್ರಿ. ದುಗ್ಗತಿ ಮಾರ್ಕೆಟ್ ಪ್ರತಿ ಶನಿವಾರ ಬೆಳಗ್ಗೆ ಆಗ್ತದೆ.
ನಲವತ್ತೊಳಗೆ ಕೇಳಕ್ ಹೋಗ್ಬೇಡ.
ಶಮ್ಲಿಂಗ ನಿಂದ ಇದೆ ಮರಿಕುರಿ, ಎಷ್ಟು ರೇಟ್ ಅದ? ಮೂವತ್ತೆಂಟು. ನಿಮ್ದಣ್ಣ? ಅಣ್ಣದ? ನಿಮ್ದ? ಮೂವತ್ತೆಂಟು ಸಾವಿರ. ಹ್ಮ್
ಏ ಇಲ್ಲ, ಮೂವತ್ನಾಲ್ಕು ಕೇಳಿದ್ರು ಕೊಟ್ಟಿಲ್ಲ, ನಾನೇ ಕೇಳಿದ್ದು. ಸುಳ್ಳು ಹೇಳಕ್
ಅಣ್ಣ ವ್ಯಾಪಾರ ಯಾವ ಮುಗಿದ್ರ ಅಣ್ಣ, ವ್ಯಾಪಾರ ಮುಗಿದ್ರವ ಎರಡು ನಂಬರ್ ನಾವು.
ಮರಿ ಒಳ್ಳೆ ತೂಕ ಆಯ್ತು ನೋಡ್ರಿ ಇದು. ಮೂವತ್ತೈದು ಸಾವಿರ ರೂಪಾಯಿ ಕೇಳತ್ತಾರ.
ಹೂವು
ಆಗಿಲ್ಲ, ಮೂವತ್ತೈದು ಸಾವಿರ ರೂಪಾಯಿ ಇನ್ನೂ ಆಗಿಲ್ಲ ಅನ್ನತ್ತಾರ.
ಬಿತ್ತರು ಗಂಟು.
ನಲ್ವತ್ತೊಳಗ್ ಕೊಡಲ್ಲ ಅಂತಾರ. ಅಲ್ಲಿ ಮತ್ತೊಂದ್ ಸಾವಿರ ಎರಡ್ ಸಾವಿರ ರೂಪಾಯಿ ಹೆಚ್ಚಿಗೆ ಆಗಿದ್ ನೋಡ್ರಿ ಅದು. वो फोर्टी थाउजेंड बता रहा है उजले का और ये थर्टी फाइव में पूछ रहा है. वो थर्टी फाइव भी नहीं देता बोल के बोल रहा है. थर्टी सिक्स थर्टी सेवन में होता देखो. ಸಂತೋಷ ಸಂತೋಷ ಎಷ್ಟಿದೆ? ಹ್ಮ್ ಐವತ್ತು ಸಾವಿರ ಆರಲ್ಲ, ಐವತ್ತು ಸಾವಿರ ಆರಲ್ಲ. ಅದು ನಲವತ್ತೈದು, ಐವತ್ತೈದು. ಎಷ್ಟಲ್ಲ ಅದ? ಐವತ್ತೈದು, ಐವತ್ತೈದು ಆರಲ್ಲಿ ಇರ್ಬೋದು ಅದು. ಈ ಮರಿ ಭಾರಿ ಸಾಲಿಡ್ ಐತೆ ನೋಡ್ರಿ, ಭಾರಿ ಚೆನ್ನಾಗೈತೆ. ಎರಡಲ್ಲ ಇದು. ಅರವತ್ತೈದು ಸಾವಿರ ರೂಪಾಯಿ ಆತ ನೋಡ್ರಿ. ಮರಿ ಭಾರಿ ಉದ್ದ ಲೆಂತ್ ಬೀಸ್ ಐತಿ. ಸಿಕ್ಸ್ಟಿ ಫೈವ್ ತೌಸಂಡ್ ಬದಾರೆ. ಹೈಟ್ ಲೆಂತ್ ಮೇ ಬಹುತ್ ಅಚ್ಚಾ ಬಚ್ಚಾ है. ಮರಿನೂ ಭಾರಿ ಚೆನ್ನಾಗೈತೆ, ಭಾರಿ ನೀಟ್ ಐತಿ, ದೊಡ್ಡ ಸೈಜ್. ಎರಡಲ್ಲ ಅರವತ್ತೈದು ಸಾವಿರ ರೂಪಾಯಿ ಹೇಳತ್ತಾರ ನೋಡ್ರಿ. ಇದೇ ಹಿಂಗೆ ವಿಡಿಯೋ ಮಾಡೋ ಟೈಮ್ ಯಾರು ಅವ್ನು ಕಡ್ಡಿ ಮಾಡೋದು ಬೇಡ.
ನೀಲ ಒಂದ್ ಐತ್ ನೋಡ್ರಿ, ನೀಲ.
ಆಗಿತ್ತು ಐವತ್ತಕ್ಕೆ.
ಇದು ನಲವತ್ತೊಂಬತ್ತು ಸಾವಿರ ರೂಪಾಯಿ ಆಗಿದೆ ಅಂತ ನೋಡ್ರಿ. ನಲವತ್ತೊಂಬತ್ತು ಸಾವಿರ ರೂಪಾಯಿ ಸೋಲ್ಡ್ ಆಗೈತಿ.
ಬರೀ ನೀಲದೊಂದೇ.
ನೀದು ಅಂದ್ರೆ ಏನ್ರಿ ಇದು? ಯಾವ್ರು? ಶಿವಮೊಗ್ಗ. ಶಿವಮೊಗ್ಗ ಕೊಯ್ಯಕ ಮಾರಮ್ಮ ಹಬ್ಬಕ್ಕೆ ತಗೊಂಡಾರ ನೋಡ್ರಿ.
ಹಾ, ಮರೆ
ನಲವತ್ತೊಂಬತ್ತು ಸಾವಿರ ರೂಪಾಯಿಗೆ ಶಿವಮೊಗ್ಗ ತಗೊಂಡಾರ ನೋಡ್ರಿ.
ಅದು ಹಿಂದ್ಗಡೆ ಒಂದು ತಗೊಂಡಿವಿ.
ಐತ್ ನೋಡ್ರಿ, ಐವತ್ತೊಂಬತ್ತು ನೋಡ್ರಿ. ಮಾರಮ್ಮ ಹಬ್ಬಕ್ಕೆ ತೊಂದಿರಿ, ಒಂದೇ ತೊಂದಿರಿ? ಅವು ಎರಡ? ಸಿದ್ದಣ್ಣ ಒಂದ್ ಎರಡು ಮರಿ ವ್ಯಾಪಾರ ಮಾಡತ್ತ ನೋಡ್ರಿ.
ಐವತ್ತೈದು ಕೇಳಿದ್ವಿ ಸರ್.
ಐವತ್ತೈದು ಕೇಳದ ನೋಡ್ರಿ. ಐವತ್ತೈದು ಸಾವಿರ ರೂಪಾಯಿ ಸಿದ್ದಣ್ಣ ಕೇಳದ ನೋಡ್ರಿ. ಸಾಕ ಸಾಕ, ಬಾಳ ಬಂದಿ ಮತ್ತೆ ಓಣಿಯೊಳಗ್ ಗಲಾಟೆ ಆಗೈತಿ, ನನ್ ಗಂಡ ನಿನ್ ಗಂಡ ಅಂತೇಳಿ. ಐವತ್ತೈದಕ್ಕೆ ಸಿದ್ದಣ್ಣ ಕೇಳದ ನೋಡ್ರಿ ಕೂಡ.
ನಾನು
ಇದೊಂದ್ ಚೆನ್ನಾಗಿ ನೋಡಿ. ಎರಡಲ್ಲಣ್ಣ?
ಹ್ಮ್
ಏನ್ರಿ ರೇಟ್
ಮೂವತ್ತೊಂದು
ತಗೊಂಡ್ರ? ಮೂವತ್ತೊಂದಕ್ಕೆ ತಗೊಂಡ್ರಿ. ಮೂವತ್ತೊಂದು. ಯಾವ್ರಿ?
ಮಾತಾಡಿ ಮಾತಾಡ್ಕೊಡ್ತಾರೆ.
ಹಾ, ಮಚ್ಚಹಳ್ಳಿ. ಎಲ್ಲಿ ಬರ್ತೈತ್ರಿ ಇದು?
ಇಲ್ಲ, ಗುಂಡಗದ್ದೆ ಆ ಕಡೆ.
ಇಲ್ಲೇ ಇಲ್ಲೇ ಗುಂಡಿಗೆ. ಓಕೆ, ಇಲ್ಲೇ ಬರ್ತೇನೆ ನೋಡ್ರಿ. ಇಲ್ಲೇ ಎದಕ್ಕ ಹಬ್ಬ ಮಾಡಕ?
ಹಾ,
ಹಬ್ಬ ಮಾಡಕ್ ತಂದ ನೋಡ್ರಿ. ನಮಸ್ತೆ ಗೌಡ್ರಿ, ನಿಮ್ದ ಎಷ್ಟಿದೆ? ಮೂವತ್ತು. ಎಷ್ಟು
ಮೂವತ್ನಾಲ್ಕು ಹೇಳಿ ಮರಿ.
ಮರಿ ಕುರಿನ ಇದು? ಮೂವತ್ನಾಲ್ಕು ಮರಿ ಕುರಿ. ಯಾವ್ರು ನಿಮ್ದು?
ಗುತ್ತೂರು.
ಗುತ್ತೂರಿ. ಗೊತ್ತ ಗುತ್ತೂರಿ. ನಮಸ್ತೆ. ಚೆನ್ನಾಗಿದೆ. ಎಲ್ಲ ಒಂದ್ ಹದಿನೈದು ಹದಿನಾರು ಇದಾವ? ಹದಿನೈದು ಹದಿನಾರು ಇದಾವ ಏನ್? ಹಾ, ಇಪ್ಪತ್ತೊಂದ್ ಸಾವಿರ ರೂಪಾಯಿ. ಓಕೆ ನೋಡ್ರಿ, ಇಲ್ಲೇ ಎಷ್ಟು ಡಿಫ್ರೆನ್ಸ್ ಆಯ್ತು ನೋಡ್ರಿ. ಮಾರ್ಕೆಟ್ ಹೋಗಿ ನಾಲ್ಕೈದು ಸಾವಿರ ರೂಪಾಯಿ ಹೆಚ್ಚಿಗೆ ಆಗೈತೆ ನೋಡ್ರಿ ಈಗ. ಹೌದಾ? ನಾಲ್ಕೈದು ಸಾವಿರ ರೂಪಾಯಿ ಡಿಫ್ರೆನ್ಸ್ ಇದೆ. ಹದಿನೈದು ಹದಿನಾರು ಸಾವಿರ ರೂಪಾಯಿ ಮರಿನೇ ಇಪ್ಪತ್ತೊಂದು ವ್ಯಾಪಾರ ಹೇಳತ್ತಾರೆ. ಅಂದ್ರೆ ಜಾತ್ರೆ ಇದಾವಲ್ಲ, ಜಾತ್ರೆಗೆ ರೇಟ್ ಜಾಸ್ತಿ. ಅಕ್ಕರ ವ್ಯಾಪಾರ ಮಾಡೋದ ತಡ್ರಿ ನೋಡೋಣ, ಅಕ್ಕದ ವ್ಯಾಪಾರ ಹೆಂಗೈತಿ. ಲೇಡೀಸಿನ ವ್ಯಾಪಾರ ನೋಡ್ರಿ ಒಂದ್ಸಲಿ. ಜೆಂಟ್ಸಿನ್ ನೋಡ್ತೀರಿ ನೀವು, ಲೇಡೀಸಿನ ಒಂದ್ಸಲಿ ನೋಡ್ರಿ ವ್ಯಾಪಾರ.
ಲಾಸ್ಟ್ ಏನ್ ಕೊಡ್ತೀಯಪ್ಪ?
ಅಕ್ಕ ಹೆಂಗ್ ಕೇಳ್ದಿದ್ ಗೊತ್ತಿಲ್ಲ, ನೋಡ ಅಂತಳ್ರಿ. ಮೂವತ್ತೆಂಟು ಮೂವತ್ತೊಳಗೆ ಹೇಳೋಣ ಅಂತಾರ. ಅಕ್ಕ ಹದಿನಾರು ಕೇಳದಾರ, ಹದಿನಾರು ಸಾವಿರ ರೂಪಾಯಿ. ಅಕ್ಕ ಒಂದ್ ಲೆಕ್ಕಕ್ಕ ಕೇಳಾರ, ಹಂಗ್ ಕಡಿಮೆನೂ ಕೇಳಿಲ್ಲ ನೋಡ್ರಿ. ಅಕ್ಕ ಬಾಳ ಕರೆಕ್ಟ್ ಕೇಳಾರ, ಬಾಳ ಕಡಿಮೆನೂ ಕೇಳಿಲ್ಲ, ಕರೆಕ್ಟ್ ಕೇಳಾರ. ಇನ್ನೂ ಹೆಚ್ಚು ಕಡಿಮೆ ಆಗ್ತೈತಿ.
ನೀನು ನಡೆದ್ರು ಇಲ್ಲಾಂದ್ರೆ ಬೇಡ.
ವಿಡಿಯೋ ಒಳಗೆ ಬಾಳ ಕಟಿಂಗ್ ಕಟಿಂಗ್ ಕಟ್ ಮಾಡೋದಿರ್ತೈತಿ. ವಿಡಿಯೋ ಒಳಗೆ ಬಾಳ ಕಟ್ ಮಾಡೋದೈತಿ ನೋಡ್ರಿ ಇವತ್ತು.
ಸರಿ ಅಣ್ಣ, ಇನ್ನೂರ ಲೆಕ್ಕ ಮಾಡ ಹದಿನಾಲ್ಕುವರೆ ಒಂದು ಹನ್ನೆರಡು ಆರ್ನೂರ
ಹದಿನಾಲ್ಕು ಹನ್ನೆರಡು
ಕೊಡು ಹೋಗತ್ತ
ಏನ್ ರೇಟ್ ಅದಾವಣ್ಣ ಮರಿ ಎಲ್ಲ?
ಹೇಳವನ ನೀನು ಹೇಳ ಮರ, ಏನ್ ಹಾಡು ಹೇಳಲ್ಲಿ.
ಹೇಳಣ್ಣ ನೀನು. ನೀನು ಒಂದ್ಸಲಿ ಹೋಗಿದ್ದಲ್ಲ ಲೈನಿಗೆಲ್ಲ.
ಏ ರೇಟ್ ಹೇಳ ಮರಿದ, ನೀನ್ ಇದ್ದಿ ಮಾಡತ್ತಲ್ಲ ರೇಟ್ ಹೇಳಂದ್ರೆ
ಮಾರೋ ರೇಟ್ ಹೇಳು.
ಮಾರ ರೇಟ್ ಹೇಳ.
ಎಂಟು ಸಾವಿರ ರೂಪಾಯಿ ಕೊಡ್ತಾನೆ, ಎಂಟು ಸಾವಿರ ರೂಪಾಯಿ.
ಹಾ, ಎಂಟು ಸಾವಿರ ರೂಪಾಯಿಂದ. ಓಕೆ, ಹಂಗ ಹೇಳ್ರಿ ಅಂದ್ರೆ ಒಂದಕ್ಕೊಂದು ಇಬ್ರು ಮುಖ ನೋಡ್ಕೊಂಡು ನಿಂತ್ಕೊಂಡಿರಿ ನೀವು, ಹೌದಾ? ಎಂಟೆಂಟು ಸಾವಿರ ರೂಪಾಯಿ ಒಂದೊಂದು ಮರಿ ಹೇಳತ್ತಾರ ನೋಡ್ರಿ ಅಣ್ಣವ್ರು. ಇದೊಂದು ಚೆನ್ನಾಗಿ ನೋಡಿ, ಚೆನ್ನಾಗಿ ನೋಡಿ. ಎಷ್ಟು ಅಣ್ಣ ಇದು?
ಹತ್ತೊಂಬತ್ತುವರೆ ಹೇಳಿ.
ಹತ್ತೊಂಬತ್ತು ರೀ. ಮರಿ ಗುರಿ ಭಾರಿ ಚೆನ್ನಾಗಿ ನೋಡ್ರಿ. ಯಾವ ಊರಣ್ಣ ನಿಮ್ದು? ಮಾದಾಪುರ. ಏನ್ ರೇಟ್ ಅಂತಾರೆ ಇವೆಲ್ಲ?
ಇವೆಲ್ಲ ಎಷ್ಟು? ಹದಿನೈದು ಹದಿನಾರು ಹೇಳಿದ್ರು.
ಹದಿನೈದು ಹದಿನಾರು ಸಾವಿರ ರೂಪಾಯಿ ಒಂದೊಂದು ಹೇಳತ್ತಾರ ನೋಡ್ರಿ. ಶಮ್ಲಿಂಗ ಮೇಕೆ ಏನ್ ರೇಟ್ ಅದಾವ ಶಮ್ಲಿಂಗ? ರೇಟ್ ಏನಿದಾವ ಮೇಕೆದು? ಮೇಕೆದು ಎಷ್ಟು ಹೇಳದಿ ರೇಟ್ ಇವು ಮೇಕೆದು? ಮೇಕೆ ಎಂಟೂರಿ ಒಂದು, ಎಂಟೂರಿ ಒಂದು, ಎಂಟೂವರೆ ಒಂದು.
ಏನ್ ರೇಟ್ ಇದೆ?
ಇದು ಒಂದೇ ಅಣ್ಣ.
ಹಾ,
ಅಣ್ಣ ಇಪ್ಪತ್ತಾರು ಬಂದ್ರೆ ಕೊಡ್ತಾನ ಅಣ್ಣ. ಫೈನಲ್ ರೇಟ್ ಹದಿನೆಂಟು ಬಂದ್ರೆ ಕೊಡ್ತಾನ.
ಹದಿನೆಂಟು ಈಗ ಪರ್ಫೆಕ್ಟ್. ಹದಿನೆಂಟು ಸಾವಿರ. ಕಟಿಂಗ್ ಕಟಿಂಗ್ ಇದೊಂದು ಚೆನ್ನಾಗಿದೆ. ಎಷ್ಟಿದೆ ಕಟಿಂಗ್? ಶಮ್ಲಿಂಗ್ ಎಷ್ಟಿದೆ?
ಮೂವತ್ತೆರಡು.
ಮೂವತ್ತೆರಡು. ಮಿಸ್ಟರ್ ತಿಪ್ಪೇಶಿ, ಈ ಮರಿ ಒಂದು ಚೆನ್ನಾಗಿದೆ ನೋಡ್ರಿ ಇಲ್ಲಿ. ಎಲ್ಲ ಕೊಯ್ಯಲ್ ಹತ್ತಂದ್ರ ಇಲ್ಲಿ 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 ರಾಜು,
ಅವ್ರು ನಾಲ್ಕು ತಾಸು ಆಕತ್ತಂತ ನೋಡು, ಮಾಡ್ಕೊಂಬ ನಿಧಾನ ಕರ್ರ.
ಮಿಸ್ಟರ್ ರಾಜು, ಮಿಸ್ಟರ್ ರಾಜು,
ಆಮೇಲೆ ನೋಡೋಣಂತ.
ಬಾರಿ ಚೆನ್ನಾಗಿ ಡಿಮ್ಯಾಂಡ್ ಬಂದಿದ್ದ ರಾಜು. ನಾಲ್ಕನೇ ಸತಿ ಕರೆಯೋದೇನು ರಾಜು? ನಾ ಡಿಮ್ಯಾಂಡ್ ಬಂದೈತೆ.
ಆಯ್ತು ಆಯ್ತು, ಬರದಾರ ಬಿಜಿ ಅದಾರ.
ಎಷ್ಟಿದೆ ರೇಟ್? ಎಷ್ಟು ರೇಟ್?
ಅಣ್ಣ ಎಷ್ಟು ಆತದ?
ಎಷ್ಟಿಗೆ ಆಯ್ತಿದೆ?
ಆಗಿಲ್ಲ ಅಣ್ಣ,
ಹಾ, ಆಗಿಲ್ಲ ಆಗಿಲ್ಲ ಅಂತ. ಯಾ
ಹೋಯ್ ಬರ್ರಿ ಅತ್ತಗಿದ್ನ.
ಯಾರು ನಿಮ್ದ?
ಅವ್ರಿಗೆ ಬೋರ್ಡ್ ಬೇಕಂತ ಬಿಡಿ ಅಣ್ಣ.
ಎಷ್ಟು ರೇಟ್?
ಐನೂರು ಕೊಟ್ರಿ ಯಾರ? ಐನೂರು ಕೊಟ್ರೆ ಇಲ್ಲೇ ಐತೆ ನೋಡ.
ನಲ್ವತ್ತು ಸಾವಿರ. ಮತ್ತೆ ಎಷ್ಟು ನಾ ಎಷ್ಟು ನಾಟಕ ಮಾಡ್ತೀರಿ ನೋಡ್ರಿ ರಾಜು. ನಲ್ವತ್ತು ಸಾವಿರ ರೂಪಾಯಿ.
ಅವ್ರ ಐನೂರು ಕೊಟ್ಟಿದ್ರೆ ಬೋರ್ಡ್ ಬೇಕಂತ ಎರಡು ತಗೊಳಕ್ ಜರ ರಸೀದ ರೇಟ್ ಹೋಗುತ್ತಾರಲ್ಲ.
ಇದು ಒಂದು ಭಾರಿ ಚೆನ್ನಾಗಿ ನೋಡ್ರಿ. ಎಂಟಲ್ಲಿ ಇದು ಭಾರಿ ಚೆನ್ನಾಗಿದೆ. ಅಂದ್ರೆ ನಾ ಅಲ್ಲಿ ನೋಡಲ್ಲ, ನೋಡ್ರೆ ಗೊತ್ತಾಗ್ತಲ್ಲ, ಆ ಲೆಕ್ಕ ಕೇಳತ್ತೀನಿ. ಹ್ಮ್ ಯಾರ್ದತ್ತೆ ಬಹುತ್ ಅಚ್ಚಾ ಬಚ್ಚಾ देखने में.